ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರುವೇ ದೇವೋ ಸರ್ವ ಕಾರ್ಯೇಷು ಸರ್ವದಾ. ಜಂಬುದೀಪೆ ಭರತವರ್ಷೆ ಭರತಖಂಡೇ ದಕ್ಷಿಣ ದಿಕ್ಕೆ. ಎಸ್, ಇದು ಈ ರಣದೇವ ಚಕ್ರವರ್ತಿಯ ಕರ್ಮದ ನೆಲ. ಆದರೆ ನಾನು ಸೃಷ್ಟಿಸಿದ ಈ ನಾನು ರಚಿಸಿದ ಈ ಬ್ರಹ್ಮಾಂಡದಲ್ಲಿ ಅಟ್ಟಹಾಸದಿಂದ ಈ ಭೂಗತ ಪ್ರಪಂಚಕ್ಕೆ ಅಧಿಪತಿಯಾಗಲು ಇದೇ ಬಂದೂಕಿನಿಂದ ಉರುಳಿಸಿದ್ದೇನೆ ನೂರಾರು. ಯಾರಿಗೂ ಇಷ್ಟು ಬೇಗನೆ ಅರ್ಥವಾಗುವುದಿಲ್ಲ. ಧರ್ಮದ ನಾಡಿನಲ್ಲಿ ಪಾಪಿಗಳ ಪ್ರಪಂಚವನ್ನು ಸೃಷ್ಟಿ ಮಾಡಿದ ಪಾಪಿ ಸೃಷ್ಟಿಕರ್ತ ಯಾರು ಅಂತ. ಆಸ್ತಿ ಅಂತಸ್ತನ್ನು ನನ್ನ ಕೈವಶ ಮಾಡಿಕೊಳ್ಳಬೇಕೆಂದು ಚಿನ್ನದ ಅಂಬಾರಿ ಮೇಲೆ ಕುಳಿತ ನನ್ನ ಅಣ್ಣ ನೀಲಕಂಠ ಚಕ್ರವರ್ತಿಯನ್ನು ಯುದ್ಧ ಮಾಡಿ ಒಂದೇ ಏಟಿಗೆ ಮಶಣ ಸೇರಿಸಿದ ಖತರ್ನಾಕ್ ಖಳನಾಯಕನೇ ಈ ರಣದೇವ. Yes! ಈಗ ಈ ರಣದೇವ ಚಕ್ರವರ್ತಿ ಆನ್ಲೈನ್ ಜೂಜು ಬೆಟ್ಟಿಂಗ್ ನಡೆಸುತ್ತಿರುವ ಪಾತಕಿ ಪ್ರಪಂಚದ ಪ್ರಚಂಡದ ಆನ್ಲೈನ್ ಜೂಜಿನಿಂದ ಭೂಗತ ಅರಸನಾಗಿ ಮೆರಲೇಬೇಕು ಈ ಕರಾಳ ಸಾಮ್ರಾಜ್ಯಕ್ಕೆ. ಆದರೆ ನಾನು ಸೃಷ್ಟಿಸಿದ ಬ್ರಹ್ಮಾಂಡದಲ್ಲಿ ನನಗೆ ಎದುರಾಗಿ ನಿಂತಿದೆ ಒಂದು ಮಿಡಿ ನಾಗರ. I mean, ನನ್ನ ಅಣ್ಣನ ಮಗಳು ಅಡ್ವೊಕೇಟ್ ಜಯವರ್ಧನೆ. No! Impossible! Khadi ಕಾವಿ ಖಾಕೆ ನನ್ನ ಮರಣ ಮೃದಂಗಕ್ಕೆ ಥೈತಕ್ಕಂತ ಕುಳಿತಿರುವಾಗ ಆಫ್ಟರ್ ಆಲ್ ಈ ಕರಿಕೋಟು ಧರಿಸಿದ ಅಬ್ಬಲೆಗೆ ಎದುರುವೇನೆ? ಅಸಂಭವ! ಏ ಜಯವರ್ಧನೆ, ಈ ನಿನ್ನ ಚಿಕ್ಕಪ್ಪನ ಮರ್ಮ ನಿನಗೇನು ಗೊತ್ತು? ನಾನು ರಚಿಸಿದ ಅನ್ಯಾಯದ ಕುರುಕ್ಷೇತ್ರದಲ್ಲಿ ನೀನು ನ್ಯಾಯ ದೇವತೆಗೆ ಬಂದರೆ ನಿನಗೆ ಸಿಕ್ಕುವುದು ಗೆಲುವಲ್ಲ, ಸಾವು, ಸಾವು. ಈ ರಣದೇವ ಚಕ್ರವರ್ತಿ ಗೆಜ್ಜೆ ಕಟ್ಟಿ ಹೆಜ್ಜೆ ಇಟ್ಟ ಮೇಲೆ ಅಲ್ಲಿ ಸೃಷ್ಟಿಯಾಗದು ನಾಟಕ ರಂಗವಲ್ಲ, ರಣರಂಗ, ನರ್ತನದ ರಣರಂಗ.
ಇವತ್ತು ನಮ್ಮ ಮೊದಲನೇ ಮದುವೆಯ ಆನಿವರ್ಸರಿ. ಇಂತಹ ಶುಭ ಸಂಭ್ರಮದಲ್ಲಾದರೂ ನಮ್ಮ ಚಿಕ್ಕಪ್ಪ ಮನೆಯಲ್ಲಿರಬಹುದಿತ್ತು. ಆದರೆ
ಏನ್ರಿ, ಚಿಕ್ಕ ಮಾವನ ಹೆಗಲ ಮೇಲೆ ಬಂದೂಕ್ ಇದ್ಬಿಟ್ರೆ ಸಾಕು, ಅಲ್ಲಿ ಸೃಷ್ಟಿಯಾಗುವುದು ಸಂಭ್ರಮ ಅಲ್ಲ, ಕುರುಕ್ಷೇತ್ರನೇ.
ಅರೆ ಅಣ್ಣ, ಅತ್ತಿಗೆ, ನಿಮ್ಮಿಬ್ಬರ ಸರಸ ಸಲ್ಲಾಪಕ್ಕೆ ಏನಾದ್ರೂ ಭಂಗವಾಯಿತೆ?
ಏ ಕಳ್ಳಿ, ಏನೇ ಜಯ, ಇವತ್ತು ಇಷ್ಟೊಂದು ತುಂಟಾಟದಿಂದ ಮಾತನಾಡ್ತಾ ಇದೀಯಾ?
ಅತ್ತಿಗೆ!
ಅಣ್ಣ, ಇವತ್ತು ನಿಮ್ಮ ಮದುವೆ ವೆಡ್ಡಿಂಗ್ ಆನಿವರ್ಸರಿ. ಕೇಕ್ ತಂದಿದ್ದೀವಿ, ಕೇಕ್ ಕಟ್ ಮಾಡಿ ಎಂಜಾಯ್ ಮಾಡೋಣ.
ಜಯವರ್ಧನೆ, ಶಿವಂ, ಇವತ್ತು ಈ ಮನೆ ಸ್ವರ್ಗದಂತೆ ಕಂಗೊಳಿಸುತ್ತದೆ. ಆದರೆ ನಮ್ಮ ಚಿಕ್ಕಪ್ಪ ಯಾಕೋ ಗೊತ್ತಿಲ್ಲ, ಆವೇಶದಿಂದ ಬಂದೂಕನ್ನು ಹೆಗಲ ಮೇಲೆ ಹಾಕಿಕೊಂಡು ಹೊರಗೆ ಹೋಗಿ ಬಿಟ್ಟರಲ್ಲ.
ಅಣ್ಣ, ಈ ನಮ್ಮ ಸಂಭ್ರಮ ಸಡಗರವೆಲ್ಲ ವಿಷ ಎತ್ತಿದ ಹಾವಿನ ಕಡೆ ನಡೀತಾ ಇದೆ ಅಣ್ಣ.
ಅಕ್ಕ, ನೀನು ವಕೀಲೆ, ನಿನ್ನಲ್ಲಿ ಬುದ್ಧಿವಂತಿಕೆ ಇದೆ, ಆದರೆ ನಿನ್ನ ಮಾತಿನ ಮರ್ಮ ನಮಗಾಗುತ್ತಿಲ್ಲ.
ನೋಡು ಶಿವಂ, ಬಾನಿನಲ್ಲಿ ರವಿ ಹಾಗೂ ಕಾರ್ಮೋಡಗಳ ಕಣ್ಣು ಮುಚ್ಚಾಲೆ ಆಟ ಯಾರಿಗೂ ತಿಳಿಯಲಾರದು ಶಿವಂ.
ಜಯವರ್ಧನೆ, ನಮ್ಮ ಚಿಕ್ಕಪ್ಪ ಮಾತಿನಲ್ಲಿ ಒರಟನಾದರೂ ಅನ್ಯಾಯದ ಮಾರ್ಗವನ್ನು ಅದೆಂದಿಗೂ ತುಳಿದಿಲ್ಲ ಜಯವರ್ಧನೆ.
ಆ ಹೌದು ನೋಡಿ, ಸರ್ವರಿಗೂ ಆಶ್ರಯ ನೀಡಿದೆ. ನೀವು ನನಗೆ ಮುತ್ತಿನಂತ ಗಂಡ. ಇನ್ನು ನೊಂದವರಿಗೆ ನ್ಯಾಯ ನೀಡುವ ನ್ಯಾಯ ದೇವತೆ ಈ ಜಯವರ್ಧಿ ಹಾಗೂ ನನ್ನ ಮುದ್ದಿನ ಮೈದುನ ಶಿವಂ. ಇವರು ನಮ್ಮೊಟ್ಟಿಗೆ ಇರ್ಬೇಕಿದ್ರೆ ನಮ್ಗೆ ಯಾವುದು ಕಡಿಮೆ ಆಗಿದೆ ಹೇಳ್ರಿ?
ಹೌದು ಅಕ್ಕ. ಅತ್ತಿಗೆ ಹೇಳುವುದು ಸತ್ಯ. ತಂದೆಯವರ ಸಂಕಲ್ಪದಂತೆ ಈ ಸಂಸಾರವು ಬಂಗಾರದ ತೇರಿನಂತೆ ಶೋಭಿಸುತ್ತಾ ಇದೆ. ಕರಗಲಾಗದಷ್ಟು ಆಸ್ತಿ ಸಂಪತ್ತು ನಮ್ಮಲ್ಲಿದೆ. ಇನ್ನೇನು ಬೇಕು ನಮಗೆ?
ನಮ್ಮಪ್ಪ ನಿರ್ಮಿಸಿದ ನ್ಯಾಯ ನೀತಿ ಧರ್ಮವೆಲ್ಲ ಆ ತನ್ನ ಹೆಸರಿಗೆ ಮಾಡ್ಕೊಳ್ಬೇಕಂತ ಹೊಂಚು ಹಾಕ್ತಾ ಇದ್ರು. ಅದು ಅಲ್ಲದೆ ಜಡ್ಜಿಂಗ್ ಬೆಟ್ಟೆ ದಂಧೆ ಕೂಡ ಮಾಡ್ತಾ ಇದ್ದಾನೆ ಮಿಸ್ಟರ್ ರಣದೇವ ಚಕ್ರವರ್ತಿ.
ಜಯವರ್ಧನೆ, ಚಿಕ್ಕಪ್ಪ ಮಾತಿನಲ್ಲಿ ಒರಟನಾದರೂ ಅನ್ಯಾಯದ ಮಾರ್ಗವನ್ನು ತುಳಿದವರಲ್ಲ ಅಂತ ನಾನು ಮೊದಲೇ ಹೇಳಿದ್ದೇನೆ.
ಅಣ್ಣ, ನ್ಯಾಯ ಅನ್ಯಾಯದ ಮಾತು ಈ ಜಯವರ್ಧನಿಗೆ ಹೇಳಬೇಡಣ. ಯಾಕೆಂತಂದ್ರೆ ನಮ್ಮ ಚಿಕ್ಕಪ್ಪ ಅರಸ ಅಷ್ಟೇ ಅಲ್ಲ, ಹಸಿರು ಲೋಕದ ಅರಸ ಅವನು.
ಹೌದು ಜಯವರ್ಧಿ, ನೋಡು, ಮಾವನವರು ಈ ಮನೆಗೆ ಧರ್ಮಾಧಿಕಾರಿಯಾಗಿದ್ರು. ಆದ್ರೆ ಇನ್ನು ಮುಂದೆ ನೀನು ನ್ಯಾಯ ದೇವತೆ ಆಗ್ಬೇಕು. ನ್ಯಾಯ ದೇವತೆಯಾಗಿ ನೊಂದವರ ಬಾಳಂಗೆ ಬೆಳಕಾಗ್ಬೇಕು, ನೀನು ಬೆಳಕಾಗ್ಬೇಕು.
ಹೌದು ಅಕ್ಕ, ಈ ಅಪ್ಪ ಕಟ್ಟಿದ ಈ ಧರ್ಮದ ಕೋಟೆಯಲ್ಲಿ ಧರ್ಮದ ನಾದ ಎಂದಿಗೂ ಮೊಳಗುತ್ತಿರಬೇಕು.
ಹೌದು ಜಯವರ್ಧಿನಿ, ಈ ಅನ್ಯಾಯದ ಕುರುಕ್ಷೇತ್ರದ ವಿರುದ್ಧ ನೀನು ನ್ಯಾಯ ದೇವತೆಯಾಗಿ ಸಿಡಿದೆದ್ದು ನಿಲ್ಲಬೇಕು.
ಅಣ್ಣ, ಅಪ್ಪ ಕಟ್ಟಿದ ಪ್ರತಿಯೊಂದು ಸಾಮ್ರಾಜ್ಯ ಕೂಡ ತನ್ನ ಹೆಸರಿಗೆ ಮಾಡ್ಕೊಳ್ಬೇಕಂತ ಷಡ್ಯಂತರದಿಂದ ಮೆರೆಯುತ್ತಿದ್ದಾನೆ ಆ ಚಿಕ್ಕಪ್ಪ ರಣದೇವ ಚಕ್ರವರ್ತಿ. ಹಾಗೆ ದೇಶಕ್ಕೆ ದ್ರೋಹ ಮಾಡುವ ಕೆಲಸ ಕೂಡ ಮಾಡ್ತಾ ಇದ್ದಾನಣ್ಣ ಅವನು.
ಆದರೆ ಚಿಕ್ಕಪ್ಪನ ಭೂಗತ ಲೋಕವನ್ನು ಮಟ್ಟ ಹಾಕುವುದಾದರೂ ಹೇಗೆ ಜಯವರ್ಧಿನಿ?
ಅಣ್ಣ, ಚಿಕ್ಕಪ್ಪ ರಚಿಸಿದ ಆ ಖಾದಿ ಕಾವಿ ಖಾಕಿಯನ್ನು ಅವನಿಗೆ ಜಯ ನೀಡಿರಬಹುದು. ಆದ್ರೆ ಅದೇ ಖಾಕಿ ಖಾದಿಯನ್ನು ಒಂದಲ್ಲ ಒಂದು ದಿವಸ ಅವನಿಗೆ ಆಡ್ಸೋದೇ ಈ ಕರಿಕೋಟೆ ಎಂಬುದನ್ನು ಮಾತ್ರ ಮರಿಬೇಡ. ಜಯವರ್ಧಿನಿ, ಅಡ್ವೊಕೇಟ್ ಜಯವರ್ಧಿನಿ.
ಅಕ್ಕ, ನಿನ್ನಂತ ದಕ್ಷ ಅಡ್ವೊಕೇಟ್ ಈ ನಾಡಿನಲ್ಲಿರುವುದು ನಮಗೆ ಸಂತೋಷದ ವಿಷಯ. ಮೊದಲು ಅಣ್ಣನ ವೆಡ್ಡಿಂಗ್ ಆನಿವರ್ಸರಿ ಆಚರಿಸೋಣ.
ಹೌದು ಅಣ್ಣ. ಅತ್ತಿಗೆ, ಇವತ್ತು ನಿಮ್ದು ಮದುವೆವಾದ ವಾರ್ಷಿಕೋತ್ಸವ ಅಲ್ವೇ? ಯಾಕೆಂದ್ರೆ ಮೊದಲು ಕೇಕ್ ಕಟ್ ಮಾಡೋಣ. ಇದೇ ವಿಷಯ ನಮ್ಮಪ್ಪ ಇದ್ರೆ ಅದೆಷ್ಟು ಖುಷಿ ಪಡ್ತಾ ಇದ್ರು ಅಲ್ವಾ ಅಣ್ಣ?
ಜಯವರ್ಧಿನಿ, ಸದಾ ನಕ್ಷತ್ರದಂತೆ ಮಿನುಗುತ್ತಿರುವಾಗ ಈ ನಿನ್ನ ಅತ್ತಿಗೆ ಈ ನಿವಾಸದಲ್ಲಿರುವಾಗ ನನಗೆ ಯಾವ ಆಸ್ತಿಯೂ ಬೇಡ. ಇದೇ ನಮಗೆ ಆಸ್ತಿ ಅಂತಸ್ತು. ಬನ್ನಿ, ಕೇಕ್ ಕಟ್ ಮಾಡೋಣ.
ಅಕ್ಕ, ಅತ್ತಿಗೆ, ಈ ಸಿರಿಭೂಮಿಯ ಮೇಲೆ ಜಯಂಕರಿಸಲಿ ಶ್ರೀಕಂಠದ ಹಾಡು.
ಈ ತುಂಬಿದ ಸಂಸಾರ ಆನಂದದಿಂದ ಸಾಗಲಿ. ಈ ಬಾಳಿನಲ್ಲಿ ಇಂಥ ಶುಭ ಸಂದೇಶವು ತರಲಿ. ಈ ತುಂಬಿದ ಸಂಸಾರ ಆನಂದದಿಂದ ಸಾಗಲಿ. ಈ ಬಾಳಿನಲ್ಲಿ ಇಂಥ ಶುಭ ಸಂದೇಶವು ತರಲಿ.
ಈ ನಗುತ್ತಿರುವ ಸಂಸಾರ, ಈ ನಗುತ್ತಿರುವ ಸಂಸಾರ ಉಲ್ಲಾಸವು ತರಲಿ. ಈ ತುಂಬಿದ ಸಂಸಾರ ಆನಂದದಿಂದ ಸಾಗಲಿ. ಈ ಬಾಳಿನಲ್ಲಿ ಇಂಥ ಶುಭ ಸಂದೇಶವು ತರಲಿ. ನಮ್ಮ ಈ ಸಂಸಾರ ಆನಂದ ತಂದ ಸಾಗರ. ಈ ಮುದ್ದು ಸೋದರನೇ ನನಗೆ ಆಧಾರ.
ತಾಯಿ ಮಮತೆಯಿಂದ ನಾನಿನ್ನಲಿ ಕಂಡೆ. ನಾಲ್ಕು ಬಾಳಿದರೆ ಇಂದು ನಮಗೆ ಸ್ವರ್ಗ. ಈ ತುಂಬಿದ ಸಂಸಾರ, ಈ ತುಂಬಿದ ಸಂಸಾರ ಆನಂದದಿಂದ ಸಾಗಲಿ.
ಈ ತುಂಬಿದ ಸಂಸಾರ ಆನಂದದಿಂದ ಸಾಗಲಿ. ನಮ್ಮ ಈ ಸಂಸಾರ ಆನಂದ ತಂದ ಸಾಗರ. ಈ ಮುದ್ದು ಸೋದರನೇ ನನಗೆ ಆಧಾರ.
ತಾಯಿ ಮಮತೆಯಿಂದ ನಾನಿನ್ನಲಿ ಕಂಡೆ.
ಕೂಡಿ ಬಾಳಿದರೆ ಇದು ನಮಗೆ ಸ್ವರ್ಗ.
ನೀ ನಗುತ್ತಿರುವ ಸಂಸಾರ, ಈ ತುಂಬಿದ ಸಂಸಾರ ಆನಂದದಿಂದ ಸಾಗಲಿ.
ತುಂಬಿದ ಸಂಸಾರ ಆನಂದದಿಂದ ಸಾಗಲಿ, ಈ ಬಾಳಿನಲ್ಲಿ ಎಲ್ಲ ಶುಭ ಸಂದೇಶವು ತರಲಿ.
ಸಂತೋಷದ ಸಮಯದಲ್ಲಿ ನಾವೆಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋಣ ಬನ್ನಿ.
ಬುದ್ಧಿಶಂ ಬಲಂ ತಸ್ಸೆ. ಎಸ್, ಈ ಚಿತ್ರ ವಿಚಿತ್ರ ಚಿತ್ರಕೇತುವಿನ ಕೊತ್ತಳಿಕೆಯಲ್ಲಿರುವ ಪ್ರಬಲ ಅಸ್ತ್ರವೇ ಬುದ್ಧಿಶಕ್ತಿ. ನನ್ನ ಪ್ರಬಲವಾದ ಬುದ್ಧಿಶಕ್ತಿಯಿಂದಲೇ ಅಂದಿನಿಂದ ಇಂದಿನವರೆಗೆ ಅಟ್ಟಹಾಸದಿಂದ ಮೆರೆಯುತ್ತಿದ್ದೇನೆ ಈ ರಾಜವೈಭೋಗದಲ್ಲಿ. ಕಾನೂನಿಗೆ ದ್ರೋಹ ಬಗೆದು ಅರಣ್ಯ ಸಂಪತ್ನೆಲ್ಲ ನನ್ನ ವಶ ಮಾಡಿಕೊಂಡು ಅರಿಂಜಯನಾಗಿ ಬದುಕುತ್ತಿದ್ದೇನೆ ಈ ಅಭಯಾರಣ್ಯದಲ್ಲಿ. ಈ ಸ್ಮಗ್ಲರ್ ಚಿತ್ರಕೇತುವಿನ ಚಿತ್ರವಧೆ ಮಾಡುವ ತಾಕತ್ತು ಯಾವ ಅರಣ್ಯಾಧಿಕಾರಿಗಿದೆ? ಯಾವ ಖಂಡರಿಗೂ ಇಲ್ಲ. ಯಾಕಂದ್ರೆ ಜನ್ಮ ಕುಂಡಲಿಯಲ್ಲಿ ರಾಹು ಕೇತು ಎಂಟ್ರಿ ಕೊಟ್ರೆ ಹೇಗಾದ್ರೂ ಮಾಡಿ ತಪ್ಪಿಸಿಕೊಳ್ಳಬಹುದು. ಬಟ್ ಈ ಚಿತ್ರಕೇತು ಎಂಟ್ರಿ ಕೊಟ್ರೆ ಅಲ್ಲಿಗೆ ಮುಗೀತು ಅವರ ಸುಂದರ ಜೀವನ.
ನನ್ನಪ್ಪ ನನಗೆ ಬಿಟ್ಟು ಹೋದ ಬಳುವಳಿ ಈ ಅರಣ್ಯ ಸಂಪತ್ತು, ಗಾಂಜಾ, ಗಂಧದ ಕಟ್ಟಿಗೆ ದೋನೊಬ್ಬ ದಂಧೆಯಿಂದ ನಾನಾಗಿದ್ದೇನೆ ಕೋಟ್ಯಾಧೀಶ್ವರ. IPS, IAS ಅಧಿಕಾರಿಗಳೇ ನಮ್ಮ ಗಾಳಕ್ಕೆ ಸಿಲುಕಿರುವಾಗ ಓಬಿರಾಯನ ಕಾಲದ ಕೇಸ್ ಫೈಲ್ ರಿಓಪನ್ ಮಾಡಲು ಕುರುಕ್ಷೇತ್ರಕ್ಕೆ ಕಾಲಿಟ್ಟಿದ್ದಾಳೆ ಆ ಅಡ್ವೊಕೇಟ್ ಜಯವರ್ಧಿನಿ. ಏ ಜಯವರ್ಧಿನಿ, ಗಾಯಗೊಂಡ ಹುಲಿಯನ್ನ ಬೇಟೆಯಾಡಲು ಬಂದ ಬೇಟೆಗಾರನಿಗೆ ಆಪತ್ತು ಕಟ್ಟಿಟ್ಟ ಬುತ್ತಿ. ನ್ಯಾಯ, ನೀತಿ, ಧರ್ಮ ಅಂತ ಪದೇ ಪದೇ ಈ ವನಚರನನ್ನು ಕೆಣಕಲು ಬರಬೇಡ ಜಯವರ್ಧನೆ. ಯಾಕೆಂದ್ರೆ ಯುದ್ಧದಲ್ಲಿ ಹೋರಾಡುವುದು ನಿನ್ನ ಸ್ಟೈಲ್, ಬಟ್ ಯುದ್ಧದಲ್ಲಿ ಆಡುವುದು ಈ ಚಿತ್ರ ವಿಚಿತ್ರ ಚಿತ್ರಕೇತುವಿನ ಸ್ಟೈಲ್. ಇನ್ನು ಮುಂದೆ ಪ್ರಾರಂಭವಾಗುವುದು ಜಯವರ್ಧಿನಿ ಈ ಚಿತ್ರ ವಿಚಿತ್ರ ಚಿತ್ರಕೇತುವಿನಿಂದ ನ್ಯಾಯ ಅನ್ಯಾಯದ ಕುರುಕ್ಷೇತ್ರ.
ನ್ಯಾಯ ಅನ್ಯಾಯದ ಕುರುಕ್ಷೇತ್ರ. ಇಡೀ ಅರಣ್ಯವೇ ನನ್ನ ಕೈಯಲ್ಲಿರುವಾಗ ಈ ಅರಣ್ಯ ಸಂಪತ್ತನ್ನು ದೋಚುವುದಕ್ಕೆ ನಾನು ಎಂದಿಗೂ ಇಡಲ್ಲ. ಯಾಕಂದ್ರೆ ಇವನು ಯಾರು? RFO Gajavadhan. ಗಜವದನ ಕಾಕಿ ತೊಟ್ಟು ಎಂಟ್ರಿ ಕೊಟ್ಟ ಅಂದ್ರೆ ಅರಣ್ಯದಲ್ಲಿ ನಡೆಯುವುದು ಗಣಪತಿ ಪೂಜೆಯಲ್ಲ, ಭಯಂಕರ ಗಣಹೋಮ. ಅರ್ಥ ಆಗಿಲ್ವಾ? ನೀವು ಏನು ನೋಡ್ತಾ ಇದ್ದೀರೋ ಅದು ಖಂಡಿತ ನಾನಲ್ಲ. ನಿಮ್ಮ ಕಣ್ಣ ಮುಂದೆ ಏನು ಕಾಣುದಿಲ್ಲವೋ ಅದು ಖಂಡಿತ ನಾನೇ. ರೇಂಜ್ ಫಾರೆಸ್ಟ್ ಆಫೀಸರ್ ಗಜವದನ್. ಗಜವರಿಯನ ಇನ್ನೊಂದು ಅವತಾರವೇ ಈ RFO Gajavadhan. ಆಕೆಯನ್ನೇ ನನ್ನ ಬ್ರಹ್ಮಾಸ್ತ್ರವನ್ನಾಗಿಸಿಕೊಂಡು ಸೃಷ್ಟಿಸಿದ ಬ್ರಹ್ಮನಿಗೆ ಚಾಲೆಂಜ್ ಮಾಡಿ ಬದುಕುತ್ತಿದ್ದಾನೆ ಈ RFO Gajavadhan. ಹೇ ಚಿತ್ರಕೇತು, ನೀನು ಖಡ್ಗ ಹಿಡಿದು ಹೋರಾಡಿದರೆ ಅಲ್ಲಿ ಸೃಷ್ಟಿಯಾಗುವುದು ಯುದ್ಧ ಭೂಮಿ. ಈ ಕಾಕಿಯೊಂದಿಗೆ ಹೋರಾಡಿದರೆ ಅಲ್ಲಿ ಸೃಷ್ಟಿಯಾಗುವುದು ಯುದ್ಧ ಭೂಮಿಯಲ್ಲ, ರುದ್ರಭೂಮಿ, ರುದ್ರಭೂಮಿ.
ಈ ಚಿತ್ರಕೇತುವಿನ ಕೈಗೆ ರಿವಾಲ್ವರ್ ಬಂದ ಮೇಲೆ ಎದುರಿಗಿದ್ದವನಿಗೆ ಕಾಣೋದೇ ನರಕ.
ನರಲೋಕದ ನರಸಿಂಹನಿಗೆ ನರಕ ತೋರಿಸಲು ಬಂದಿರುವೆಯಾ ನರಾಧಮ?
ಈ ಚಿತ್ರಕೇತುವಿಗೆ ಸಾವು ಏನಂತ ಗೊತ್ತಿಲ್ಲ. ನನಗೆದುರಾದವರ ಚರ್ಮ ಜಾಲಾಡಿಸಿದ್ದೇನೆ ಹೊರತು ನನಗೆ ಸತ್ತು ಅಭ್ಯಾಸವಿಲ್ಲ ಕಣೋ.
ಹೇ ಚಿತ್ರಕೇತು, ಈ ಫಾರೆಸ್ಟ್ ಆಫೀಸರ್ ಕೈಯಲ್ಲಿ ಶಸ್ತ್ರ ಇಲ್ಲ ಅಂತ ಹಾರಾಡ್ತಾ ಇದೀಯಾ? ಕಣ್ ಬಿಸಾಡಿ ಒಂದ್ಸಲ ಈ ಕಾಕಿನ ಟಚ್ ಮಾಡು, ಜೀವನ ಪೂರ್ತಿ ನಿನ್ನ ಕೈಯನ್ನು ಹುಡುಕ್ತಾ ಇರ್ಬೇಕು, ಹಾಗೆ ಮಾಡ್ತೇನೆ.
ಹುಷಾರ್! ರೇಂಜ್ ಫಾರೆಸ್ಟ್ ಆಫೀಸರ್ ಗಜವದನ್, ನೀನೊಬ್ಬ ನಿಷ್ಠಾವಂತ ಅಧಿಕಾರಿಯಾಗಿದ್ದರೆ ನಾನು ಗನ್ ಬಿಸಾಡಿ ಸೆಲ್ಯೂಟ್ ಹೊಡೆದು ಹೋಗುತ್ತಿದ್ದೆ. ಬಟ್ ನೀನೊಬ್ಬ ಭ್ರಷ್ಟ ಅಧಿಕಾರಿ, ದೇಶದ್ರೋಹಿ.
ಎಸ್, ನಾನೊಬ್ಬ ಭ್ರಷ್ಟ ಅಧಿಕಾರಿನೇ. ಕಾಕಿ ತೊಟ್ಟ ಮೇಲೆ ನಾನು ಏನ್ ಬೇಕಿದ್ರು ಮಾಡ್ತೇನೆ, ಅದನ್ನು ಪ್ರಶ್ನಿಸುವ ಪವರ್ ನಿನಗಿಲ್ಲ. ಆಫ್ಟರ್ ಆಲ್ ನೀನೊಬ್ಬ ಸ್ಮಗ್ಲರ್. ನೀನೇ ಅರಣ್ಯ ಸಂಪತ್ತನ್ನು ದೋಚಬೇಕಾದ್ರೆ ಇನ್ನು ಫಾರೆಸ್ಟ್ ಆಫೀಸರ್ ಆಗಿರೋ ನಾನು ದೋಚುವುದ್ರಲ್ಲಿ ಏನು ತಪ್ಪು?
ಅದಕ್ಕೆ ನಾನೆಂದಿಗೂ ಅವಕಾಶ ಕೊಡಲಾರೆ. ತಲತಲಾಂತರದಿಂದ ನಮ್ಮ ವಂಶ ಅರಣ್ಯ ಕಳ್ಳತನವನ್ನ ಮಾಡುತ್ತಾ ಬಂದವರ ನಡುವೆ ಯಾರಾದ್ರೂ ಕಿರಿಕ್ ಮಾಡಿದರೆ ನಿಲ್ಲೋದು ನಮ್ಮ ತಂದೆಯಲ್ಲ, ಅವರ ಸುಂದರ ಉಸಿರು.
ಕಾಕಿ ತೊಟ್ಟವರ ಉಸಿರು ನಿಲ್ಲಿಸುವ ಪೂರ್ವ ನಾನೇ ನಿನ್ನ ಉಸಿರು ನಿಲ್ಲಿಸಲು ಈ ಕಾಕಿ ಗಳಿಸಿ ನಿನ್ನ ಮನೆ ಬಾಗಿಲಿಗೆ ಬರುವೆ. ವಿಲನ್, ಕಮಾನ್!
ಓ ಕ್ಷಮೆ, ನಾನು ಯಾವತ್ತು ಯಾವ ಆಟ ಸೃಷ್ಟಿ ಮಾಡ್ತೇನೆಂದ್ರೆ ಆ ಆಟದಲ್ಲಿ ವಿಲನ್ಗೆ ಸೋಲು ಬರಬಾರ್ದು, ಸಾವು ಕೂಡ ಬರಬಾರ್ದು. That is Chitraketu.
ಹೇ ಚಿತ್ರಕೇತು, ಚಿತ್ರೋದೇಕದಿಂದ ಗರ್ಜಿಸಬೇಡ. ಇದು ಅರಣ್ಯ. ಅರಣ್ಯಾಧಿಕಾರಿಯೊಂದಿಗೆ ಗರ್ಜಿಸಿದ್ರೆ ಇದೇ ಅರಣ್ಯದಲ್ಲಿ ನಿನ್ನ ಚಿತ್ರವಧೆ ಮಾಡುವೆನು.
ಹುಷಾರ್! ಏ ರೇಂಜ್ ಫಾರೆಸ್ಟ್ ಆಫೀಸರ್ ಗಜವದನ್, ನೀನು ಸರ್ಕಾರದ ಸಂಬಳ ತಿಂದು ನಿನ್ನಷ್ಟಕ್ಕೆ ನೀನು ಹುತ್ತದೊಳಗೆ ಅಡಗಿ ಕುಳಿತರೆ ಸರಿ. ಅಕಸ್ಮಾತ್ ನನ್ನ ತಂದೆಗೆ ಏನಾದ್ರೂ ಬಾಲ ಬಿಚ್ಚಿದೆಯಾ ಮಗನೇ, ನರ ನರ ಕತ್ತರಿಸುವೆನು.
ಚಿತ್ರಕೇತು, ಡೌನ್ ಶೌಟ್. ಈ ಗಜವದನ ಇನ್ನೊಂದು ವಿರಾಟ ರೂಪ ನೋಡಿಲ್ಲ ನೀನು. ಗಜವದನನ ಮುಂದಿರುವುದು ಗಜಮುಖ, ಹಿಂದಿರುವುದು ಗಜಪಡೆ. ನಿನ್ನಂತ ಕಾಡು ಮನುಷ್ಯನಿಂದ ನನಗೆ ಗೀತೋಪದೇಶದ ಅವಶ್ಯಕತೆ ಇಲ್ಲ.
ತಾಳ್ಮೆಯಿಂದ ಕೇಳಿದರೆ ಗೀತೋಪದೇಶ, ಕೇಳದೇ ಇದ್ದರೆ ಸರ್ವನಾಶ.
ಲೋಕ್ ಮಿಸ್ಟರ್ ಚಿತ್ರಕೇತು, ನೀನೇನು ನೋಡ್ತಾ ಇದೀಯೋ ಅದು ಖಂಡಿತ ನಾನಲ್ಲ. ನಿನ್ನ ಕಣ್ಣು ಮುಂದೆ ಏನು ಕಾಣುದಿಲ್ಲವೋ ಅದು ಖಂಡಿತ ನಾನೇ. ಅರಣ್ಯ ರಕ್ಷಕ ಕಿರಾತಕನ ಪೂರ್ವ ಹೊರಟು ಹೋಗು ಇಲ್ಲಿಂದ, ಇಲ್ಲ ಅಂದ್ರೆ.
ಆಫೀಸರ್, ನಿನ್ನ ನಾಲಿಗೆ ಹೇಗೆ ತಿರುಗಲಿ, ಅದು ಏನೇ ಹೇಳಲಿ, ನಿನ್ನ ಕಣ್ಣಲ್ಲಿ ಭಯ ಕಾಣ್ತಾ ಇದೆ ಆಫೀಸರ್, ಭಯ ಕಾಣ್ತಾ ಇದೆ. ನಿನ್ನನ್ನ 360 ಡಿಗ್ರಿ ಆಂಗಲ್ನಲ್ಲಿ ಹೇಗೆ ಅಟ್ಯಾಕ್ ಮಾಡಬೇಕೆಂಬುದು ಈ ಚಿತ್ರ ವಿಚಿತ್ರ ಚಿತ್ರಕೇತುವಿಗೆ ಚೆನ್ನಾಗಿ ಗೊತ್ತು ಕಣ. ಮತ್ತೆ ಬರುವೆ ಈ ಸರ್ಕಾರದ ಹುಲಿಗೆ ತಕ್ಕ ಪಾಠ ಕಲಿಸಲು.
ಈ ಪ್ರಚಂಡ ಪುಂಡ ಹುಲಿಗೆ ನಿನ್ನಿಂದ ಪಾಠ ಕಲಿಯಬೇಕಾಗಿಲ್ಲ. ಈ ಹುಲಿಗೆ ಅರಣ್ಯ ರಕ್ಷಣೆ ಮಾಡುವುದು ಗೊತ್ತು, ಸಮಯ ಬಂದರೆ ಅರಣ್ಯ ನಾಶ ಮಾಡುವುದು ಗೊತ್ತು. ಇವನು ಯಾರು? RFO Gajavadhan. ಮುಂದಿರುವುದು ಗಜಮುಖ, ಹಿಂದಿರುವುದು ಗಜಪಡೆ. Range forest officer Gajavadhan.
ಕೂತ್ಕೊಳ್ಳಿ ಮೇಡಮ್.
ಪಾಟೀಲ್ ನಮಸ್ಕಾರ. ಮಿಥುನ್ ಅವರು ತುಂಬಾ ದಿನ ಆದ ನಂತರ ಪ್ರತ್ಯಕ್ಷ ಆಗ್ಬಿಟ್ರಲ್ಲ.
ಮೇಡಮ್, ನಾನು ನಿಮ್ಮ ಹತ್ರ ಕೇಸ್ ಕೊಟ್ಟು ಒಂದು ವರ್ಷ ಆಯ್ತು, ಆದ್ರೆ ಜಡ್ಜ್ಮೆಂಟ್ ಇನ್ನೂ ಸಿಕ್ಕಿಲ್ಲ. ಹೀಗೆ ಆದ್ರೆ ಮುಂದೆ ನನ್ನ ಕತೆ ಏನು ಅಂತ.
ಇರ್ಲಿ ಬಿಡು, ನಿಧಾನ ಮಾಡಿದ್ರಾಯ್ತು ಅಂತ ಸುಮ್ಮನಿದ್ದೀನಿ ಅಷ್ಟೇ.
ವಾಟ್, ಇನ್ನೂ ನಿಧಾನನ? ಮದುವೆ ಮಾಡ್ತೀನಿ ಅಂತ ಅವರು ನನ್ನಿಂದ 2 ಲಕ್ಷ ರೂಪಾಯಿ ಹಣ ಪಡೆದು ಒಂದು ವರ್ಷ ಆಯ್ತು. ಆ ಪಾರ್ಟಿಯಿಂದ ನನಗೆ ರಿಟರ್ನ್ ಹಣ ಬರುವುದು ಯಾವಾಗ, ಅವರಿಗೆ ಶಿಕ್ಷೆ ಆಗೋದು ಯಾವಾಗ ಮೇಡಮ್?
ನೋಡಿ ಮಿಥುನ್, ಅವ್ರ ಮೇಲೆ ಚೀಟಿಂಗ್ ಕೇಸ್ ಹಾಕಿದ್ದೀನಿ. ಆದ್ರೆ ನೀವು ಹಣವನ್ನು ಕೊಟ್ಟಿದ್ರಲ್ಲ, ಅದಕ್ಕೆ ಯಾವುದೇ ಪ್ರೂಫ್ ಇಲ್ಲ. ಅದು ಅಲ್ಲದೆ ಗುರುತು ಪರಿಚಯ ಇಲ್ಲದೆ ಜೊತೆ ನೀವು 2 ಲಕ್ಷವನ್ನು ಕೊಟ್ಟಿದ್ರಲ್ಲ, ನಿಮಗೆ ಮನಸ್ಸಾದ್ರೂ ಹೇಗ್ ಬಂತು ಅವಳ ಜೊತೆ ಮದುವೆ ಆಗ್ಲಿಕ್ಕೆ?
ಯಾರು ಒಪ್ಕೊಳ್ತಿಲ್ಲ ಅಂದ್ರೆ ಏನ್ ಮಾಡೋಕ್ಕಾಗತ್ತೆ ಮೇಡಮ್? ಮದುವೆ ಆಗುವ ವಯಸ್ಸಿಗೆ ಮದುವೆ ಆಗಬೇಕು. ಅದರಲ್ಲಿ 5 ವರ್ಷದಿಂದ ಹುಡುಗಿಯನ್ನು ಹುಡುಕಿ ಹುಡುಕಿ ನನಗಂತೂ ಸಾಕಾಗೋಯ್ತು ಮೇಡಮ್.
ಅಯ್ಯೋ ಭಗವಂತ, ನಿಮ್ಮಂತ ಸುರದ್ರೂಪಿಯನ್ನು ಮದುವೆ ಆಗ್ಲಿಕ್ಕೆ ಆ ಹೆಣ್ಣು 7 ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು.
ಎಲ್ಲದಕ್ಕೂ ಗುಣಾನುಬಂಧ ಇರ್ಬೇಕಲ್ಲ ಮೇಡಮ್.
ಬೈ the by, ಒಂದು ವರ್ಷದಿಂದ ನನಗೆ ಮೆಸೇಜ್ ಫೋನ್ ಮಾಡ್ತಾ ಇದ್ದೀರಲ್ಲ, ಎಷ್ಟು ಧೈರ್ಯ ನಿಮಗೆ?
ಸಾರಿ ಮೇಡಮ್, ನಿಮ್ಮ ಮೊಬೈಲ್ಗೆ ಮೆಸೇಜ್ ಮಾಡುವಷ್ಟು ಧೈರ್ಯ ಎದುರಿಗೆ ನಿಂತು ಮಾತನಾಡುವಾಗ ಇರೋದಿಲ್ಲ.
ಈ ಅಡ್ವೊಕೇಟ್ ಜಯವರ್ಧನಿಗೆ ನೀವು ಮೆಸೇಜ್ ಮಾಡಿದ್ದೀರಲ್ಲ, ನಿಮ್ಮನ್ನು ನಾನು ಸುಮ್ಮನೆ ಬಿಡೋದಿಲ್ಲ. ನೋಡಿ, IPS section ಪ್ರಕಾರ 420 ಹಾಕಿ ನಿಮ್ಮ ಮೇಲೆ ಕೇಸ್ ಹಾಕ್ತೀನಿ.
ನೀವು ಯಾವ ಸೆಕ್ಷನ್ನಲ್ಲಿ ಯಾವ ಕೇಸ್ ಹಾಕಿದ್ರು ನಾನು ಇಷ್ಟಪಡೋದು ನಿಮ್ಮನ್ನೇ ಮೇಡಮ್.
ನೋಡಿ, ನೀವು ನನಗೆ ಕೇಸ್ ಕೊಟ್ಟಾಗಿನಿಂದ ನಿಮ್ಮ ಇಷ್ಟ ಎಲ್ಲ ನಾನು ರೆಡಿ ಮಾಡಿದ್ದೀನಿ. ಆದ್ರೆ ನಿಮ್ಮಂಥ ವ್ಯಕ್ತಿ ಕೋಟಿಗೊಬ್ಬರು.
ಎಲ್ಲ ಮೇಡಮ್, ನೇರವಾಗಿ ವಿಷಯಕ್ಕೆ ಬನ್ನಿ.
ನೋಡಿ ಮಿಥುನ್ ಅವರೇ, ಇನ್ನು ಮುಂದೆ ನನಗೆ ಮೇಡಮ್ ಅಂತ ಕರಿಬೇಡಿ, ಡಿಯರ್ ಜಯವರ್ಧಿನಿ ಅಂತ ಕರೆದ್ರೆ ಅಷ್ಟೇ ಸಾಕು.
ಡಿಯರ್ ಜಯವರ್ಧನಿ, ನಾ ಕೊಟ್ಟ ಕೇಸ್ ಫೈಲ್ ಕ್ಲೋಸ್ ಮಾಡಿಬಿಡಿ. ಇವತ್ತಿನಿಂದ ಜೀವನ ಎಂಬ ಹೊಸ ಫೈಲ್ ಶುರು ಮಾಡೋಣ. ಏನಂತೀಯ ನನ್ನ ಚಿನ್ನ?
ನೋಡಿ, ಮದುವೆ ಆದ ಮೇಲೆ ಏನಾದ್ರೂ ವರದಕ್ಷಿಣೆ ಕಿರುಕುಳ ಏನಾದ್ರೂ ಕೊಟ್ಟಿದ್ರೆ ಆದ್ರೆ.